Pahalgam ಭಯೋತ್ಪಾದಕರ ದಾಳಿ ಬಳಿಕ ಭಾರತವು ಸಿಂಧೂ ಜಲ ಒಪ್ಪಂದ ರದ್ದು ಮಾಡಿದೆ. ಆದರೂ ಭಾರತದಿಂದ ಹೋಗಿ ಪಾಕಿಸ್ತಾನದಲ್ಲಿ ಹರಿಯುವ ನದಿಗಳು ಯಾಕೆ ಒಣಗುತ್ತಿಲ್ಲ ಎಂಬುದು ಎಲ್ಲರಿಗೂ ಕುತೂಹಲ ಕೆರಳಿಸಿರುವ ವಿಚಾರ. ಈ ಕುತೂಹಲಕ್ಕೆ ಉತ್ತರ ಇಲ್ಲಿದೆ. ಅಧಿಕೃತ ದತ್ತಾಂಶ ಮತ್ತು ಉಪಗ್ರಹ ಚಿತ್ರಣಗಳು ಐಡಬ್ಲ್ಯೂಟಿ ಅಡಿಯಲ್ಲಿ ಪಾಕಿಸ್ತಾನಕ್ಕೆ ಹಂಚಿಕೆಯಾದ ನದಿಗಳಾದ ಸಿಂಧೂ, ಚೇನಾಬ್ ಮತ್ತು ಝೀಲಂನಲ್ಲಿ ಸಾಮಾನ್ಯ ಹರಿವು ಹಾಗೆಯೇ ಇದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಸಿಂಧೂ ಜಲ ಒಪ್ಪಂದ ಐಡಬ್ಲ್ಯೂಟಿ ಅಮಾನತುಗೊಂಡ ಪರಿಣಾಮದ ಬಗ್ಗೆ ವ್ಯತಿರಿಕ್ತ ಹೇಳಿಕೆಗಳನ್ನು ನೀಡುವ ಪೋಸ್ಟ್ಗಳನ್ನು ನೀವು ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿರಬಹುದು. ಕೆಲವು ಭಾರತೀಯರು ಪಾಕಿಸ್ತಾನದಲ್ಲಿನ ನದಿಗಳು ಒಣಗುತ್ತಿವೆ ಎಂದು ಹೇಳುತ್ತಿದ್ದರೆ, ಪಾಕಿಸ್ತಾನಿಗಳು ಭಾರತವು ಇದ್ದಕ್ಕಿದ್ದಂತೆ ನೀರನ್ನು ಬಿಡುಗಡೆ ಮಾಡಿ ಪ್ರವಾಹಕ್ಕೆ ಕಾರಣವಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಆದರೆ ಈ ಕ್ರಮವು ಪಾಕಿಸ್ತಾನದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದರ್ಥವಲ್ಲ. ಜಲವಿಜ್ಞಾನದ ದತ್ತಾಂಶ ಹಂಚಿಕೆಯನ್ನು ಸ್ಥಗಿತಗೊಳಿಸುವುದು ಮತ್ತು ನದಿ ನೀರಿನ ಅಸಮಂಜಸ ಹರಿವು ಪಾಕಿಸ್ತಾನದ ನೀರಾವರಿ ವ್ಯವಸ್ಥೆ, ಕೃಷಿ ಮತ್ತು ಪ್ರವಾಹ ನಿರ್ವಹಣೆಗೆ ಅನಿಶ್ಚಿತತೆಯನ್ನು ಸೃಷ್ಟಿಸುತ್ತದೆ. ಭಾರತದ ಕೊನೆಯ ಅಣೆಕಟ್ಟು ಮತ್ತು ಪಾಕಿಸ್ತಾನದಲ್ಲಿ ನಿರ್ಮಿಸಲಾದ ಮೊದಲ ಅಣೆಕಟ್ಟಿನ ಮೇಲೆ ನದಿಯ ಸಂಗ್ರಹ ಮಟ್ಟ ಅಥವಾ ಅಗಲದಲ್ಲಿನ ಯಾವುದೇ ಬದಲಾವಣೆಗಾಗಿ ನಾವು ನಿಗಾ ಇಟ್ಟಿದ್ದೇವೆ. ಭಾರತವು ತನ್ನ ಅಣೆಕಟ್ಟುಗಳಿಂದ ಕಡಿಮೆ ನೀರನ್ನು ಬಿಡುಗಡೆ ಮಾಡಿದರೆ ಅದೇ ನದಿಯ ಮೇಲಿನ ಮೊದಲ ಅಣೆಕಟ್ಟು ಕಡಿಮೆ ಹರಿವನ್ನು ಹೊಂದಿರಬೇಕು, ಆದರೆ ನೀರಿನ ಮಟ್ಟಗಳು ಮತ್ತು ಆದ್ದರಿಂದ ಅಪ್ಸ್ಟ್ರೀಮ್ ಅಣೆಕಟ್ಟಿನಲ್ಲಿನ ವಿಸ್ತರಣೆ ಹೆಚ್ಚಾಗಬೇಕು. ಪಾಕಿಸ್ತಾನದ ಸಿಂಧೂ ನದಿ ವ್ಯವಸ್ಥೆ ಪ್ರಾಧಿಕಾರ ಪ್ರಕಟಿಸಿದ ಮಾಹಿತಿಯ ಪ್ರಕಾರ ಚೆನಾಬ್ ನದಿಯು ಸಿಯಾಲ್ಕೋಟ್ನ ಮರಾಲಾ ಅಣೆಕಟ್ಟಿನಲ್ಲಿ ಇಪ್ಪತ್ತೆರಡು ಸಾವಿರದ ಎಂಟುನೂರು ಕ್ಯೂಸೆಕ್ಗಳಷ್ಟು ಹರಿಯುತ್ತಿತ್ತು. ಇದು ಭಾರತದಿಂದ ಪಾಕಿಸ್ತಾನಕ್ಕೆ ಪ್ರವೇಶಿಸಿದ ನಂತರ ಮೊದಲನೆಯದು. ಏಪ್ರಿಲ್ ಇಪ್ಪತ್ನಾಲ್ಕರಂದು ಭಾರತವು ಅಂತರ ಪ್ರದೇಶ ಜಲಮಾರ್ಗವನ್ನು ಸ್ಥಗಿತಗೊಳಿಸುವುದಾಗಿ ಘೋಷಿಸಿದ ದಿನ. ಏಪ್ರಿಲ್ ಮೂವತ್ತರಂದು ಅದು ಇಪ್ಪತ್ತಾರು ಸಾವಿರದ ಇನ್ನೂರ ಅರವತ್ತೆಂಟು ಕ್ಯೂಸೆಕ್ಗಳ ದರದಲ್ಲಿ ಹರಿಯುತ್ತಿತ್ತು. ಅದೇ ರೀತಿ ಝೇಲಂ ನದಿಯ ಹರಿವು ಏಪ್ರಿಲ್ ಇಪ್ಪತ್ನಾಲ್ಕರಂದು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿಒಕೆದ ಮಂಗ್ಲಾ ಅಣೆಕಟ್ಟಿನಲ್ಲಿ ನಲವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೆರಡು ಕ್ಯೂಸೆಕ್ಗಳಷ್ಟಿತ್ತು ಮತ್ತು ಏಪ್ರಿಲ್ ಮೂವತ್ತರಂದು ನಲವತ್ತ್ಮೂರು ಸಾವಿರದ ನಾನ್ನೂರ ಎಂಬತ್ತಾರು ಕ್ಯೂಸೆಕ್ಗಳಿಗೆ ಸ್ವಲ್ಪ ಕಡಿಮೆಯಾಗಿದೆ.